ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಪಿಎಂ ವಿಶ್ವಕರ್ಮ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಏನು ಪಿಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ಅಂಥವ್ರಿಗೆ ಟೂಲ್ ಕಿಟ್ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಟೂಲ್ ಕಿಟ್ಟು ಎಲ್ರಿಗೂ ವಿತರಣೆ ಮಾಡ್ತಾಯಿದ್ದಾರೆ. ಇಲ್ಲಿ ಟೂಲ್ ಕಿಟ್ಟು ವಿತರಣೆ ಆಗಬೇಕು ಅಂತಂದ್ರೆ ನೀವು ಟೂಲ್ ಕಿಟ್ಟಿಗೆ ಅಪ್ಲೈ ಮಾಡಿರಬೇಕಾಗುತ್ತೆ. ನೀವು ಯಾವುದೇ ಒಂದು ವರ್ಕಿನ ಮೇಲೆ ಪಿಎಂ ವಿಶ್ವಕರ್ಮಗೆ ಅರ್ಜಿ ಸಲ್ಲಿಸಿರ್ತೀರ, ಅದೇ ಒಂದು ವೆಬ್ಸೈಟಿಗೆ ಹೋಗಿ ನೀವು ನಿಮ್ಮ ಮೊಬೈಲ್ನಲ್ಲೇ ನೀವು ಒಂದು ಬುಕ್ ಮಾಡಬೇಕು. ಟೂಲ್ ಕಿಟ್ಗೆ ನೀವು ಬುಕ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಟೂಲ್ ಕಿಟ್ ಒಂದು ಕಳಿಸ್ಕೊಡ್ತಾರೆ ನಿಮ್ಮ ಪೋಸ್ಟಿಗೆ. ಟೂಲ್ ಕಿಟ್ ಎಲ್ಲಿಗೆ ಬರುತ್ತೆ ಅಂತ ತುಂಬ ಜನರಿಗೂ ಕೂಡ ಕನ್ಫ್ಯೂಸ್ ಇದೆ. ಆ ಟೂಲ್ ಕಿಟ್ಟು ಎಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ಒಂದು ಕಾರ್ಯ ನಡೀತಾಯಿದೆ ಈ ಪಿಎಂ ವಿಶ್ವಕರ್ಮ ಯೋಜನೆಗೆ. ಆದರೆ ಪೋಸ್ಟ್ ಆಫೀಸ್ಗೆ ಬಂದ ನಂತರ ನಿಮಗೆ ಸಂಬಂಧಪಟ್ಟಂಥ ಪೋಸ್ಟ್ ಆಫೀಸ್ನಲ್ಲೇ ಅದು ಇಟ್ಕೊಂಡು ನಿಮಗೆ ಫೋನ್ ಮಾಡ್ತಾರೆ. ನೀವು ಫೋನ್ ಮಾಡಿದಾಗ ನೀವು ಅಲ್ಲಿಗೆ ಹೋಗಿ ತರಬೇಕಾಗತ್ತೆ ಸ್ನೇಹಿತರೆ. ಅದು ನಿಮಗೆ ಅದು ಒಂದು ಗಾಡಿಯಲ್ಲಿ ತೆಗೆದುಕೊಂಡು ಬರಲಿಕ್ಕೆ ಆಗೋದಿಲ್ಲ, ಬೈಕ್ನಲ್ಲಿ ತೆಗೆದುಕೊಂಡು ಬರೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಅದು ನಿಮಗೆ ತುಂಬ ಸಾಮಾನುಗಳಿರುತ್ತೆ, ಒಂದು ಬ್ಯಾಗ್ ಇರುತ್ತೆ. ಅದ್ರ ಜೊತೆಗೆ ಯಾವ್ಯಾವ ಕೆಲಸದ ಮೇಲೆ, ಒಂದು ಟೈಲರಿಂಗ್ ಕೆಲಸದ ಮೇಲೆ ನೀವು ಅಪ್ಲಿಕೇಶನ್ ಹಾಕಿದಿರಿ ಅಂತಂದರೆ ಟೈಲರಿಂಗ್ ಮಷಿನ್ ಇರುತ್ತೆ. ಅದ್ರ ಜೊತೆಗೆ ಸಂಬಂಧಪಟ್ಟಂಥ ಅದಕ್ಕೆಲ್ಲ ಏನೆಲ್ಲ ಸಾಮಾನುಗಳು ಬೇಕಾಗುತ್ತೆ ಅದರ ಜೊತೆಗೆ ಅದರ ಒಂದು ಬ್ಯಾಗು ಕೂಡ ಇರುತ್ತೆ. ಮತ್ತು ನಿಮಗೆ ಮಷಿನ್ ಸಪ್ರೇಟಾಗಿರುತ್ತೆ. ಮತ್ತು ಅದೇ ರೀತಿಯಾಗಿ ಬೇರೆ ಬೇರೆ ಒಂದು ವರ್ಕರ್, ಯಾವುದೇ ಒಂದು ಗೌಂಡಿ ಕೆಲಸದ ಮೇಲೆ ಹಾಕಿರ್ಬೋದು, ಬೇರೆ ಬೇರೆ ವರ್ಕರ್ಸ್ ಹಾಕಿರ್ತಾರೆ. ಈಗ ಗೌಂಡಿಗಳು ಹಾಕಿದರೆ ಒಂದು ಬಂಡಿ ಬರುತ್ತೆ, ಅದು ಏನು ಸಿಮೆಂಟ್ ಸಪ್ಲೈ ಮಾಡೋದಕ್ಕೆ ಮತ್ತು ಉಸುಗಿನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಒಯ್ಯೋದಕ್ಕೆ ಒಂದು ಕಾಂಕ್ರೀಟ್ನಲ್ಲಿ ಬಳಸುವಂಥ ಒಂದು ಚಕ್ರದ ಒಂದು ಬಂಡಿಯನ್ನು ನಿಮಗೆ ನೀಡ್ತಾರೆ. ಆ ಒಂದು ಬಂಡಿ ನಿಮಗೆ ಅಲ್ಲೇ ಪೋಸ್ಟ್ನಲ್ಲೇ ಬಂದಿರುತ್ತೆ. ಮತ್ತು ಅದ್ರ ಜೊತೆಗೆ ಒಂದು ಏಣಿನೂ ಕೊಡ್ತಾರೆ. ಅದು ಈಗ ಬಂದಿದೆ ಸ್ನೇಹಿತರೆ. ನಿಮಗೆ ಅದರ ಬಗ್ಗೆಯೂ ಕೂಡ ಮಾಹಿತಿ ತಿಳಿಸ್ಕೊಡ್ತೀನಿ. ಇಲ್ಲಿ ಒಂದು ಬ್ಯಾಗ್ ಕೂಡ ಇಲ್ಲಿ ಬಂದಿದೆ ನಮ್ಮ ಯಾದಗಿರಿ ಡಿಸ್ಟಿಕ್ನಲ್ಲಿ. ನಾನು ವಿಡಿಯೋ ಮಾಡ್ತಾ ಇರ್ಬೋದು, ನಮ್ಮದು ಡಿಸ್ಟಿಕ್ ಯಾದಗಿರಿ ಇರೋದ್ರಿಂದ ನಮ್ಮ ಡಿಸ್ಟಿಕ್ನಲ್ಲಿ ಕೂಡ ಈಗ ವಿತರಣೆ ಮಾಡ್ತಾ ಇದ್ದಾರೆ. ಮೊದಲಿಗೆ ಏನು ಮಾಡ್ತಾಯಿದ್ರು, ಬಡಗಿತನ ಮಾಡುವಂಥವ್ರಿಗೆ ಕೊಡ್ತಾಯಿದ್ರು, ಬಡಗಿತನ ಮೇಲೆ ಅರ್ಜಿ ಸಲ್ಲಿಸಿದಂಥವ್ರಿಗೆ ಕೊಡ್ತಾಯಿದ್ರು. ಮತ್ತು ನೆಕ್ಸ್ಟು ಟೈಲರಿಂಗ್ ಕೆಲಸ ಮಾಡುವಂಥವ್ರಿಗೆ ಕೊಡ್ತಾಯಿದ್ರು. ಈಗ ಏನು ಮಾಡಿದ್ದಾರೆ, ಗೌಂಡಿಗಳಿಗೂ ಕೂಡ ಕೊಡ್ತಾಯಿದ್ದಾರೆ. ಇದೇನು ಪ್ಲಾಸ್ಟಿಂಗ್ ಮಾಡ್ತಾ ಇರ್ಬೋದು, ಪ್ಲಾಸ್ಟರ್ಗಳು ಇರ್ತಾರೆ ನೋಡಿ, ರಾಜಮೇಸ್ತ್ರಿ ಅಂತ ಅಪ್ಲಿಕೇಶನ್ ಹಾಕಿರ್ತಾರೆ, ಅಂಥವರ ಒಂದು ಟೂಲ್ ಕಿಟ್ಗಳು ಕೂಡ ವಿತರಣೆ ಆಗ್ತಾಯಿದೆ. ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ಕಡೆ ಈಗ ಟೂಲ್ ಕಿಟ್ಗಳು ವಿತರಣೆ ಆಗ್ತಾಯಿದೆ. ಆದರೆ ನಮ್ಮ ಕಣ್ಣೆದುರಿಗೆ ಒಂದು ಬಂದಿದೆ 5 ಯಾದಗಿರಿ ಡಿಸ್ಟಿಕ್ನಲ್ಲಿ, ಅಂದರೆ ನಮ್ಮ ಒಂದು ಹೋಬಳಿಗೆ ಸಂಬಂಧಪಟ್ಟಂಥ, ನಮ್ಮ ಒಂದು ಪೋಸ್ಟ್ ಆಫೀಸ್ಗೆ ಸಂಬಂಧಪಟ್ಟಂಥದ್ದು 5 ಟೂಲ್ ಕಿಟ್ಗಳು ಬಂದಿದೆ. ಆ ಟೂಲ್ ಕಿಟ್ಗಳು ಕೂಡ ನಾನು ನೋಡ್ಕೊಂಡು ಬಂದಿದ್ದೀನಿ. ಅದರ ಜೊತೆಗೆ ಒಬ್ಬರಿಗೆ ಟೂಲ್ ಕಿಟ್ನ ವಿತರಣೆ ಮಾಡಿದರು. ಆ ಟೂಲ್ ಕಿಟ್ ವಿತರಣೆ ಮಾಡಿದಂಥ ಒಂದು ವಿಡಿಯೋ ಕೂಡ ಇದೆ. ಅದು ವಿಡಿಯೋ ಸ್ವಲ್ಪ ಎಡಿಟ್ ಮಾಡಿ ನಿಮ್ಗೆ ತೋರಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದನ್ನು ಕೂಡ ಟೂಲ್ ಕಿಟ್ ಬಂದಿದೆ, ಏನೆಲ್ಲ ಸಾಮಾನುಗಳಿರಲಿ ಅದರಲ್ಲಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ನೀವು ಯಾರು ಕೂಡ ಟೂಲ್ ಕಿಟ್ ನಮ್ಗೆ ಬಂದಿಲ್ಲ ಅಂತ ಹೊರೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚಿಂತಿಸ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಬಂದೇ ಬರುತ್ತೆ. ಈಗ ಮಾಹಿತಿ ನೀವು ತಿಳಿದುಕೊಂಡಿದ್ದೀರಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾನು ಟೂಲ್ ಕಿಟ್ ಯಾವ ರೀತಿ ಬಂದಿದೆ ಅಂತಲೂ ಕೂಡ ತೋರಿಸ್ಕೊಡ್ತೀನಿ. ಅದಕ್ಕಾಗಿ ನೆಕ್ಸ್ಟ್ ನಿಮಗೆ ವಿಡಿಯೋ ಸಿಗ್ಬೇಕಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ವೀಡಿಯೋಗಳು ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.